Andhra style tomato pachadi ಅಥವಾ ಟೊಮೆಟೊ ಉಪ್ಪಿನಕಾಯಿ ಒಂದ್ಸರ್ತಿ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಇಟ್ಕೊಂಡು ತಿನ್ನಬಹುದು. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಎಲ್ರಿಗೂ ನಮಸ್ಕಾರ, mansu shakahari ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಣ್ಣಾಗಿರುವಂತಹ ಒಂದರಿಂದ ಒಂದು ಕಾಲು ಕೆ ಜಿಯಷ್ಟು ಟೊಮೆಟೊನ ತಗೊಂಡಿದ್ದೀನಿ. ಟೊಮೆಟೊ ಮೆತ್ತಗಿರಬಾರ್ದು, ಗಟ್ಟಿ ಇರಬೇಕು. ಹಾಗಂತ ಕಾಯಾಗಿರೋ ಟೊಮೆಟೊನ ತಗೋಬಾರ್ದು. ಟೊಮೆಟೊ ಮೇಲೆ ಚುಕ್ಕಿ ಏನಾದರೂ ಇದ್ರೆ ಅಥವಾ ಟೊಮೆಟೊ ಮೆತ್ತಗಿದ್ರೆ ದಯವಿಟ್ಟು ಆ ಟೊಮೆಟೊನ ಹಾಕಬೇಡಿ, ಯಾಕೆಂದ್ರೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಎಲ್ಲ ಟೊಮೆಟೊನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನೀರಿನಂಶ ಇರ್ಲಾರ್ದಂಗಿದೆ, ಆದ್ರೂ ಒಂದ್ಸರ್ತಿ ಬಟ್ಟೆಯಿಂದ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ವರ್ಷ ಪೂರ್ತಿ ಇಟ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ನೀರಿನಂಶ ಇದ್ರೂ ಉಪ್ಪಿನಕಾಯಿ ಅಥವಾ ಪಚ್ಚಡಿ ಕೆಟ್ಟೋಗುತ್ತೆ. ಮೇಲೆ ಚುಕ್ಕೆ ಆಗಿರುವಂತಹದ್ದು, ಮೆತ್ತಗಿರೋದು, ಕೆಟ್ಟೋಗಿರೋ ಟೊಮೆಟೊನ ತಕ್ಕೊಳ್ತಾ ಇದ್ದೀನಿ. ಇದು ಮೂರು ಚೆನ್ನಾಗಿಲ್ಲ, ಸೊ ಇದನ್ನು ನಾನು ಹಾಕೊಳ್ತಾ ಇಲ್ಲ. ತಟ್ಟೆಯಲ್ಲೇ ನಾನು ಹೆಚ್ಕೊಳ್ತಾ ಇದ್ದೀನಿ. ಚಾಕು ಮತ್ತು ತಟ್ಟೆನ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಟೊಮೆಟೊನ ಮಿಕ್ಸಿಗೆ ಹಾಕಿ ನಾನು ಪಚ್ಚಡಿ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ತಾ ಇದ್ದೀನಿ. ನಿಮಗೆ ಟೊಮೆಟೊನ ಮಿಕ್ಸಿ ಮಾಡ್ಕೊಳ್ಳೋದು ಇಷ್ಟ ಇಲ್ಲ ಅಂತಂದರೆ ನೀವು ಸ್ವಲ್ಪ ಸಣ್ಣದಾಗಿ ಹೆಚ್ಕೋಬಹುದು. ಟೊಮೆಟೊ ಹಣ್ಣಿನ ಎಲ್ಲ ತುಂಬುಗಳನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಇರೋದ್ರಿಂದ ನೀರಿನಂಶ ಇರುತ್ತೆ, ಹಾಗೆ ಪಚ್ಚಡಿ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಟೊಮೆಟೊ ಹಣ್ಣಿನ ಸೀಸನ್ ಇದ್ದಾಗ, ಕಡಿಮೆ ರೇಟ್ ಇದ್ದಾಗ ಈ ರೀತಿ ಒಂದ್ಸರ್ತಿ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಆರಾಮಾಗಿ ಟೊಮೆಟೊ ಉಪ್ಪಿನಕಾಯಿನ ನಾವು ತಿನ್ನಬಹುದು. ಎಲ್ಲ ಟೊಮೆಟೊನು ಹೆಚ್ಕೊಂಡಿದ್ದಾಗಿದೆ, ಹಾಗೆ ತುಂಬುಗಳನ್ನು ಸಹ ತೆಗೆದಿಟ್ಕೊಂಡಿದ್ದೀನಿ. ಎರಡು ದೊಡ್ಡ ಬೆಳ್ಳುಳ್ಳಿನ ನಾನಿಲ್ಲಿ ಸುಲಿದಿಟ್ಕೊಂಡಿದ್ದೀನಿ. ಟೊಮೆಟೊ ಉಪ್ಪಿನಕಾಯಿಗೆ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಒಂದರಿಂದ ಒಂದು ಕಾಲು ಕೆ ಜಿಯಷ್ಟು ಟೊಮೆಟೊ ಇದೆ, ಅದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಎರಡರಿಂದ ಎರಡೂವರೆ ಚಮಚದಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಚಮಚದಷ್ಟು ಜೀರಿಗೆನ ಹಾಕ್ಕೊಂಡು ಮೆಂತ್ಯ, ಸಾಸಿವೆ, ಜೀರಿಗೆ ಚೆನ್ನಾಗಿ ಆರೋಮ ಬರೋ ತನಕ ಬೆಚ್ಚಗೆ ಹುರಿಬೇಕು. ಸಾಸಿವೆ ಚಟಪಟ ಅಂತ ಸಿಡಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಪ್ಯಾನ್ಗೆ ಇವಾಗ ನಾವು ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಒಂದು ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಕೊಂಡಿರುವಂತಹ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಬೆಂದು ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿ ಆಗಬೇಕು, ಅಲ್ಲಿ ತನಕ ಇದನ್ನು ಬೇಯಿಸಬೇಕು. ಇದಕ್ಕೆ ಸುಮಾರು ಹೊತ್ತು ಹಿಡಿಸುತ್ತೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನು ಅರಿಶಿನ ಪುಡಿ ಹಾಗೆ ಒಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಚ್ಚಳನ ಮುಚ್ಚಿ ಟೊಮೆಟೊನ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಬೇಯೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹುರಿದಿಟ್ಕೊಂಡಿರುವಂತಹ ಸಾಸಿವೆ, ಜೀರಿಗೆ ಮತ್ತು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಉಪ್ಪಿನಕಾಯಿನ ನಾವು ಆಂಧ್ರ ಸ್ಟೈಲ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ಕಲರ್ ಚೆನ್ನಾಗಿ ಬರಬೇಕು. ಸೊ ಕಾಶ್ಮೀರಿ ಲಾಲ್ ಚಿಲ್ಲಿ ಪೌಡರ್ ಅಥವಾ ಬ್ಯಾಡಗಿ ಚಿಲ್ಲಿ ಪೌಡರ್ ಅಂತೀವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ಗೆ ಬ್ಯಾಡಗಿ ಖಾರ ಆಯಿತು. ಈಗ ಗುಂಟೂರು ಖಾರನ ನಾನು ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನು ಸಮ ಪ್ರಮಾಣದಲ್ಲಿ ಸಹ ತಗೋಬಹುದು, ಅಥವಾ ಖಾರ ಸ್ವಲ್ಪ ಕಡಿಮೆ ತಿನ್ನೋರು ಖಾರದ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ಳಿ.
ಒಂದರಿಂದ ಒಂದು ಕಾಲು ಕೆ ಜಿ ಟೊಮೆಟೊಗೆ ನಾನಿಲ್ಲಿ ಒಂದು ನೂರು ಗ್ರಾಮ್ನಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಸುಲಿದಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಳಿಸ್ಕೊಂಡು ನಾನು ಅದನ್ನು ಒಗ್ಗರಣೆಗೂ ಹಾಕ್ಕೊಳ್ತೀನಿ. ಈಗ ಇದನ್ನು ಪೌಡರ್ ಮಾಡಿಕೊಂಡ್ರೆ ಟೊಮೆಟೊ ಪಚ್ಚಡಿಗೆ ಹಾಕುವಂತಹ ಮಸಾಲೆ ರೆಡಿ. ಒಂದು ವೇಳೆ ನೀವು ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಳ್ಳಲ್ಲ, ಹಾಗೆ ಉಪ್ಪಿನಕಾಯಿ ಮಾಡ್ಕೊತೀವಿ ಅಂತಂದರೆ ಇದೇ ಮಸಾಲೆಗೆ ಮಿಕ್ಸಿಯಲ್ಲಿನೇ ಹುಣಸೆ ಹಣ್ಣನ್ನು ಹಾಕಿ ರುಬ್ಕೊಂಬಿಡಿ. ತಳ ಹಿಡಿದೇ ಇರೋ ರೀತಿ ಆಗಾಗ ಮಿಕ್ಸ್ ಮಾಡ್ಕೊತಾ ಇರಿ. ತಳ ಒಂದು ವೇಳೆ ಹಿಡಿದ್ರೆ ಸೀದೋದ್ರೆ ಉಪ್ಪಿನಕಾಯಿ ರುಚಿ ಚೆನ್ನಾಗಿ ಬರಲ್ಲ. ಹುಣಸೆ ಹಣ್ಣನ್ನು ಈ ರೀತಿ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಆಲ್ಮೋಸ್ಟ್ ಬೆಂದಿದೆ ಅಂದಾಗ ಈ ರೀತಿ ಹಾಕ್ಕೊಳ್ಳಿ. ಇದನ್ನು ಸಹ ಮಿಕ್ಸಿಗೆ ಹಾಕ್ಕೋಬೇಕು, ಸೊ ಸಾಫ್ಟ್ ಆಗಬೇಕು. ಅದಕ್ಕೋಸ್ಕರ ನಾನು ಟೊಮೆಟೊ ಜೊತೆಗೆ ಹುಣಸೆ ಹಣ್ಣನ್ನು ಸಹ ಬೇಯಿಸ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು, ಟೊಮೆಟೊ ಗಟ್ಟಿ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಆಲ್ಮೋಸ್ಟ್ ಇದು ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು. ಕಲರ್ ಕೂಡ ಚೇಂಜ್ ಆಗುತ್ತೆ, ಹಾಗೆ ಲೈಟಾಗಿ ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನೀರೆಲ್ಲ ಹೋಗಿ ಗಟ್ಟಿಯಾಗಿದೆ. ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಟೊಮೆಟೊ ಪಚ್ಚಡಿ ತುಂಬ ರುಚಿಯಾಗಿ ಬರುತ್ತೆ, ಹಾಗೆ ಸುಮಾರು ದಿನಗಳ ಕಾಲ ಇಟ್ಕೋಬಹುದು. ಇಷ್ಟು ಗಟ್ಟಿ ಆದಮೇಲೆ ಕಂಪ್ಲೀಟಾಗಿ ಆರಿದ ಮೇಲೆ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು, ಟೊಮೆಟೊ ಸಿಪ್ಪಿ ಎಲ್ಲದೂ ಚೆನ್ನಾಗಿ ಪೇಸ್ಟ್ ಆಗಬೇಕು, ಆ ರೀತಿ ನೈಸಾಗಿ ರುಬ್ಕೋಬೇಕು. ಹುಣಸೆ ಹಣ್ಣನ್ನು ಟೊಮೆಟೊ ಜೊತೆಗೆ ಹಾಕಬೇಕಾದ್ರೇ ನಾರಿನ ಅಂಶ ಇದ್ದರೆ ಅಥವಾ ಬೀಜ ಇದ್ದರೆ ಅದನ್ನು ತಕ್ಕೊಂಬಿಡಿ. ಟೊಮೆಟೊ ಉಪ್ಪಿನಕಾಯಿ ಅಥವಾ ಪಚ್ಚಡಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಕಾದ ನಂತರ ನಾನಿಲ್ಲಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಚಮಚದಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಒಂದು ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಒಂದಷ್ಟು ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮುರಿದಿಟ್ಕೊಂಡಿರುವಂತಹ ಒಣಮೆಣಸಿನಕಾಯಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಕರಿಬೇವಿನ ಎಸಳುಗಳನ್ನು ಸಹ ಹಾಕೋಬಹುದು. ಒಂದು ವೇಳೆ ನೀವು ಕರಿಬೇವನ್ನ ಹಾಕ್ಕೊಂಡ್ರೆ ಎಣ್ಣೆಯಲ್ಲಿ ಕರಿಬೇವಿನ ಎಲೆಗಳು ಗರಿಗರಿ ಆಗಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕು. ಒಂದು ಚಮಚದಷ್ಟು ಇವಾಗ ಇಂಗನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿರುವಂತಹ ಟೊಮೆಟೊ ಹಾಗೆ ಹುಣಸೆ ಹಣ್ಣಿನ ಮಿಕ್ಸ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಅಲ್ಪ ಸ್ವಲ್ಪ ನೀರಿನಂಶ ಇದ್ರೆ ಎಲ್ಲನೂ ಹೋಗಬೇಕು, ಚಟಪಟ ಅಂತ ಸೌಂಡ್ ಬರೋದು ನಿಂತ್ಕೋಬೇಕು, ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪಿನಕಾಯಿ ಬೇಗ ಹಾಳಾಗಬಾರ್ದು ಅಂತ ಸ್ವಲ್ಪ ನಾನು ಎಣ್ಣೆನ ಜಾಸ್ತಿನೇ ಹಾಕ್ಕೊಳ್ತೀನಿ. ನೀವು ಬೇಕಿದ್ರೆ ಎಣ್ಣೆ ಸ್ವಲ್ಪ ಕಡಿಮೆನೂ ಹಾಕ್ಕೊಳ್ಳಿ. ಮಿಕ್ಸಿ ಮಾಡಿರುವಂತಹ ಉಪ್ಪು, ಖಾರ ಹಾಗೆ ಬೆಳ್ಳುಳ್ಳಿಯ ಮಸಾಲೆನೂ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಎಣ್ಣೆ ಜಾಸ್ತಿ ಅನಿಸ್ಬೋದು, ಬಟ್ ಈ ಪುಡಿ ಎಲ್ಲ ಹಾಕಿದ ಮೇಲೆ ಎಣ್ಣೆ ಕರೆಕ್ಟಾಗಿ ಅನಿಸುತ್ತೆ. ಒಂದು ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಖಾರನ ಟೇಸ್ಟ್ ಮಾಡಿ ನಂತರ ಉಳಿದಿರುವಂತಹ ಮಸಾಲೆನ ಹಾಕ್ಕೊಳ್ಳೋಣ. ನೋಡಿ, ನಾನು ಪೌಡರ್ ಮಾಡಿಟ್ಕೊಂಡಿರುವಂತಹ ಅಷ್ಟೂ ಮಸಾಲೆನೂ ಇದಕ್ಕೆ ಬೇಕಾಯಿತು. ಕಂಪ್ಲೀಟಾಗಿ ಎಲ್ಲ ಮಸಾಲೆನೂ ನಾನು ಪೌಡರ್ ಮಾಡಿಟ್ಕೊಂಡಿದ್ದು ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಮಸಾಲೆನ ಹಾಕಬೇಕಾದ್ರೆ ನೀವು ಗ್ಯಾಸ್ನ ಆಫ್ ಮಾಡಿ ಗ್ಯಾಸ್ನ ಆನ್ ಮಾಡಿಕೊಂಡು ಮಸಾಲೆನ ಹಾಕಿದರೆ ಖಾರ ಪುಡಿಯ ಕಲರ್ ಸ್ವಲ್ಪ ಚೇಂಜ್ ಆಗಿ ಈ ರೀತಿ ಕೆಂಪು ಕಲರ್ ಬರೋದಿಲ್ಲ. ಎಣ್ಣೆಯಲ್ಲಿ ಟೊಮೆಟೊ ಚೆನ್ನಾಗಿ ಕುದ್ದಿರುತ್ತಲ್ಲ, ಅದೇ ಬಿಸಿ ಸಾಕು. ಖಾರದ ಪುಡಿಗೆ ಒಂದು ಒಳ್ಳೆ ಕಲರ್ ಕೊಡುತ್ತೆ. ಖಾರದ ಪುಡಿ ಹಾಕಿದ ಮೇಲೆ ಮತ್ತೆ ಬಿಸಿ ಮಾಡೋದಾಗಲಿ ಕುದಿಸೋದಾಗಲಿ ಮಾಡಬೇಡಿ. ಇಷ್ಟು ಕಲಸಿದ ಮೇಲೆ ನೀವು ಡಬ್ಬಿಗೆ ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಇದನ್ನು ಕಂಪ್ಲೀಟಾಗಿ ಆರಿಸ್ಬೇಕು. ನಾನಿಲ್ಲಿ ರಾತ್ರಿ ಮಾಡಿಟ್ಕೊಳ್ತಾ ಇದ್ದೀನಿ, ಅಂದರೆ ತಿರುಗಿ ಮಾರನೇ ದಿನ ಬೆಳಗ್ಗೆ ನಾನು ಡಬ್ಬಿಗೆ ಹಾಕಿಟ್ಕೊಳ್ತೀನಿ.
ಆಲ್ಮೋಸ್ಟ್ ಇದು ಹನ್ನೆರಡರಿಂದ ಹದಿನಾಲ್ಕು ತಾಸಾಗಿದೆ, ಚೆನ್ನಾಗಿ ಆರಿದೆ. ಇವಾಗ ಒಂದು ಸರ್ತಿ ಕ್ಲೀನಾಗಿ ಕಲಿಸ್ಕೊಂಡು ಏರ್ ಟೈಟ್ ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳೋಣ. ಡಬ್ಬಿಲಿ ಹಾಕಿಡೋಕ್ಕಿಂತ ಮುಂಚೆ ಒಂದು ಸರ್ತಿ ನೀಟಾಗಿ ಕಲಿಸ್ಕೊಂಡ್ಬಿಡಿ. ಉಪ್ಪು, ಹುಳಿ, ಖಾರ, ಎಣ್ಣೆ, ಮಸಾಲೆ ಎಲ್ಲದಕ್ಕೂ ನೀಟಾಗಿ ಮಿಕ್ಸ್ ಆಗಲಿ. ಒಂದು ಸರ್ತಿ ನೀಟಾಗಿ ಕಲಸಿಟ್ಕೊಂಡು ಆಮೇಲೆ ಡಬ್ಬಿಗೆ ತುಂಬಿಟ್ಕೊಳ್ಳಿ. ಈ ಪಚ್ಚಡಿನ ನೀವು ಮಾಡಿಟ್ಕೊಂಡ್ಮೇಲೆ ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ದಿನ ಬಿಟ್ಟು ಯೂಸ್ ಮಾಡಿದರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಕಲರ್ ಚೇಂಜ್ ಆಗಬಾರ್ದು ಅಂದರೆ ನೀವು ಫ್ರಿಜ್ನಲ್ಲಿ ಇಟ್ಕೊಳ್ಳಿ, ವರ್ಷ ಪೂರ್ತಿ ಕೆಡ್ಲಾರ್ದಂಗೂ ಇರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗಲ್ಲ. ಹೊರಗಡೆ ಇಟ್ಟರೆ ಏನೂ ಕೆಡೋದಿಲ್ಲ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ. ಇದನ್ನು side dish ಆಗಿ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಬಿಸಿ ಅನ್ನಕ್ಕಾಗಿರಬಹುದು, ಚಿತ್ರಾನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ವರ್ಷ ಪೂರ್ತಿ ಇಟ್ಕೊಂಡು ತಿನ್ನುವಂತಹ ಈ ಟೊಮೆಟೊ ಪಚ್ಚಡಿ ಅಥವಾ ಟೊಮೆಟೊ ಉಪ್ಪಿನಕಾಯಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.